ಪುಣ್ಯ ಭೂಮ್ಯಾಗ ಜನ್ಮತಿ ಬಂದ್ರ ಶಾಂತಲಿಂಗ ದೇವರ. ಮಾಶಳ ಗ್ರಾಮ ಜಗದಾಗ ಹೆಸರೈತು ಮುಕ್ತಿ ಮಂದಿರ. ಮಾಶಳ ಗ್ರಾಮದಾಗ ಜಗದಾಗ ಹೆಸರೈತು ಮುಕ್ತಿ ಮಂದಿರ.
ಪುಣ್ಯ ಭೂಮ್ಯಾಗ ಜನಮೆತ್ತಿ ಬಂದ್ರ
ಪುಣ್ಯ ಭೂಮ್ಯಾಗ ಜನ್ಮತಿ ಬಂದ್ರ
ಶಾಂತಲಿಂಗ ದೇವರ.
ಮಾಶಳ ಗ್ರಾಮ ಜಗದಾಗ ಹೆಸರೈತು ಮುಕ್ತಿ ಮಂದಿರ. ಮಾಶಳ ಗ್ರಾಮ
ಜಗದಾಗ ಹೆಸರಾಯಿತು ಮುಕ್ತಿ ಮಂದಿರ.
ಪುಣ್ಯ ಭೂಮ್ಯಾಗ ಜನ್ಮ ತಾಳಿ ಬಂದ, ಪುಣ್ಯ ಭೂಮ್ಯಾಗ ಜನ್ಮ ತಾಳಿ ಬಂದ ಶಾಂತಲಿಂಗ ದೇವರ. ಮಾಶಳ ಗ್ರಾಮ ಜಗದಾಗ ಹೆಸರೈತು ಮುಕ್ತಿ ಮಂದಿರ. ಮಾಶಳ ಗ್ರಾಮ ಜಗದಾಗ ಹೆಸರೈತು ಮುಕ್ತಿ ಮಂದಿರ.
ಪುಣ್ಯ ಭೂಮ್ಯಾಗ ಜನ್ಮೆತ್ತಿ ಬಂದ್ರ, ಪುಣ್ಯ ಭೂಮ್ಯಾಗ ಜನ್ಮೆತ್ತಿ ಬಂದ್ರ ಶಾಂತಲಿಂಗ ದೇವರ. ಮಾಶಳೂರ ಜಗದಾಗ ಹೆಸರಾಯಿತು ಮುಕ್ತಿ ಮಂದಿರ. ಮಾಶಳೂರ ಜಗದಾಗ ಹೆಸರಾಯಿತು ಮುಕ್ತಿ ಮಂದಿರ.
ತಂದೆಯಲ್ಲಪ್ಪ ತಾಯ ರೋಕಮ ಸತಿಪತಿ ಬಾರ. ಹನ್ನೆರಡು ವರ್ಷ ಸೌದತ್ತಿ ಎಲ್ಲ ಮನ ಭಕ್ತಿ ಮಾಡ್ಯಾರ ಜೋರ. ಅವರ ಹೊಟ್ಟಿಲಿ ಹುಟ್ಟಿ ಬಂದರ, ಅವರ ಹೊಟ್ಟಿಲಿ
ಹುಟ್ಟಿ ಬಂದರ,
ಅವರ ಹೊಟ್ಟಿಲಿ ಹುಟ್ಟಿ ಬಂದರ ಸಾಕ್ಷಾತ್ ಮಹಾತ್ಮರ. ಮಾಶಳೂರ ಜಗದಾಗ ಜೈರೈತೋ ಮುಕ್ತಿ ಮಂದಿರ.
ಊರ ಜಗದಾಗ ಜೈರೈತೋ ಮುಕ್ತಿ ಮಂದಿರ.
ಶಾಂತಲಿಂಗ ದೇವರ ಜಗಳೂರ ಜಗದಾಗ ಹೆಸರೈತೋ ಮುಕ್ತಿ ಮಂದಿರ. ಮಾಚಳೂರ ಜಗದಾಗ ಹೆಸರೈತೋ ಮುಕ್ತಿ ಮಂದಿರ.
ಹನ್ನೆರಡು ದಿವಸಕ ತೊಟ್ಲಾಗ ಕಟ್ಟಿ
ಏನ್ ಮಾಡ್ಯಾರಪ್ಪ?
ಹನ್ನೆರಡು ದಿವಸಕ ನೆರಮನೆ ಹೊರಮನೆ ಬಾಲರು ಬಂದ ತೊಟ್ಟಲ ಸಿಂಗಾರ ಮಾಡಿ ಮನೆಯಾಗ ತೊಟ್ಟಲ ಗಟ್ಟ ಶಾಂತಲಿಂಗ ಶಾಂತಿ ಪುರುಷ ಶಾಂತಲಿಂಗ ಎಂದು, ಶಾಂತ ಪುರುಷ ಶಾಂತಲಿಂಗ ಎಂದು ನಾಮಕರಣ ಮಾಡ್ಯಾರ. ಮಾಶಳೂರ ಜಗದಾಗ ಜೈರೈತೋ ಮುಕ್ತಿ ಮಂದಿರ. ಮಾಶಳೂರ ಜಗದಾಗ ಜೈರೈತೋ ಮುಕ್ತಿ ಮಂದಿರ.
ಮಾಚಳೂರ ಜಗದಾಗ ಹೆಸರೈತೋ ಮುಕ್ತಿ ಮಂದಿರ. ಮಾಚಳೂರ ಜಗದಾಗ ಹೆಸರೈತೋ ಮುಕ್ತಿ ಮಂದಿರ.
ತಾಯ ತುಕ ಮಾಡಗೆ ಮಾಡುತ್ತಾಳ, ತಾಯ ತುಕ ಮಾಡಗೆ ಮಾಡುತ್ತಾಳ ಮಗನ ಮ್ಯಾಲ ಮಮಕಾರ.
ಹೇಳ್ತಾರ ಮಹಾತ್ಮರು, ಬೆಟ್ಟದ ಮೇಲೆ ಒಂದ ಮನೆ ಮಾಡಿ ಮೃಗಗಳಿಗಂಜಿದುಡೇನಂತಯ್ಯ.
ಏನತ್ರಿ? ಹಾ ಹಾ.
ಸಮುದ್ರದ ತೆರೆ ಮೇಲೆ ಒಂದ ಮನೆಯ ಮಾಡಿ ನೊರೆ ತೆರೆಗಳಿಗೆ ಅಂಜಿದೊಡೆಯನಂತಯ್ಯ.
ಹೌದು. ಹೌದು.
ಸಂತಿಯಲ್ಲಿ ಚಿಕ್ಕದೊಂದು ಮನೆ ಮಾಡಿ ಸ್ತುತಿ ನಿಂದೆಗಳಿಗೆ ಅಂಜಿದೊಡೆಯನಂತಯ್ಯ.
ಮಾಡಿ. ಹೌದು ಹೌದು. ಇದನ್ನೇ ಯಾಕೆ ಹೇಳ್ಯಾರಿಪ್ಪ?
ಅಕ್ಕ ಮಹಾದೇವಿಯವರು ಹೇಳ್ತಾರ,
ಹಾ ಹಾ.
ಸಮುದ್ರದ ನೋಡ್ರಿ ಎಂತ ಮಾತು ಹೇಳ್ತಾರ.
ಎಂತದ್ರಿಪ್ಪ ಮಾತಾ?
ಬೆಟ್ಟದ ಮೇಲೆ ಒಂದು ಮನೆಯ ಮಾಡಿ ಗುಡ್ಡ ಗವ್ವಾರದಲ್ಲಿ ಹೋಗಿ ಒಂದು ಮನೆ ಕಟ್ಟಿ ಇರ್ತ ಅಂದ್ರ ಕಾಡ ಪಕ್ಷಿ ಪ್ರಾಣಿ ಪಕ್ಷಿಗಳಿಗೆ ಅಂಜಿ ಓಡಿ ಹೋದಂದ್ರ ಅದು ನಿನ್ನ ಸಂಸಾರ ಅಲ್ಲ.
ಹೌದು. ಹಾ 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 ಹೌದು
ಹೌದಲ್ಲ? ಸಮುದ್ರದ ದಂಡಿ ಮ್ಯಾಗ ಬಂದು ಒಂದು ಸಣ್ಣದ ಮನೆ ಕಟ್ಟಿ ಅಲ್ಲಿ ಇರ್ತಾ ಅಂದ್ರ ಒಂದು ತರಿ ಬತ್ತಂದ್ರ ನನಗೆ ಇಡಂಗಿಲ್ಲ, ಅಲ್ಲಿದು ಬಿಟ್ಟು ಹೋದೆ ಅಂದ್ರ ಅದು ನಿನ್ನ ಸಂಸಾರ ಅಲ್ಲ.
ಹೌದು ಹೌದು ಹೌದು.
ಅದರಂತೆ ಮಾಶಾಳದ ಪುಣ್ಯ ಭೂಮಿಯಾಗ ಹೋಗಿ ಒಂದು ನಾಲ್ಕು ದಿನ ಹಾಕಿರ್ಲಿ ಬದುಕತ್ತೇಳಿ ಬಂದಿ ಸುತ್ತಮುತ್ತಿನವರು ನಿನ್ನ ಸ್ತುತಿ ನಿಂದನೆಗಳ ಮಾಡಿದ್ರೆ ಇವರ ಸ್ತುತಿ ನಿಂದೆಗಳಿಗೆ ಅಂಜಿ ನೀ ಓಡಿ ಹೊಂಟೆ ಅಂದ್ರೆ ಅದು ನಿನ್ನ ಸಂಸಾರ ಅಲ್ಲ.
ಹಾ ಹಾ ಅಲ್ಲ ಅಲ್ಲ ಅಲ್ಲ.
ಆ ಹೇಳ್ತಾರಲ್ಲ, ದುನಿಯಾ ಝುಕ್ತಾ ಹೈ,
ಹೌದು. ಹಾ ಹಾ
ಹಾ ಹಾ
ಮಗರ್.
ದುನಿಯಾ ಝುಕ್ತಾ ಹೈ ಮಗರ್ ಝುಕಾನೆ ವಾಲಾ ಚಾಹಿಯೇ.
ಹಾ ಹಾ
ಜಗತ್ತೇ ಅಲ್ಲಾಡ್ತದ ಖರೆ ಅಲ್ಲಾಡ್ಸಬೇಕು ಅಂತ ತಂದೆನಾದಂತ ಶಾಂತಲಿಂಗ ಮುತ್ಯ, ತಂದೆ ಯಲ್ಲಪ್ಪ ತಾಯಿ ತುಕ್ಕಮ್ಮ ದೇವಿಯ ಪುಣ್ಯ ಉದರದಿಂದ ಹುಟ್ಟಿ ಬಂದ ಬಳಿಕ ಬಾಲ್ಯದಾಗ ಎಂತ ಲೀಲೆ ಮಾಡಿದ್ರು ಕೇಳಿ ಹೇಳ್ತ.
ಹೌದು ಹೌದು. ಏನಾಯ್ತು? ಎಂತದ್ರಿಪ್ಪ ಲೀಲೆ?
ಗಂಡ ಮಗ ಜನ್ಮ ಕೊಟ್ಟರು, ಹನ್ನೆರಡು ದಿವಸಕ್ಕೆ ತೊಟ್ಟಿಲ ಕಾರ್ಯ ಮಾಡಬೇಕಂತೇಳಿ ತಾಯಿ ಎಲ್ಲ ಬಂದು ಬಳಗಕ್ಕೆಲ್ಲರಿಗೆ ಹೇಳಿದ್ರು.
ಹೌದು ಹೌದು ಹೌದು
ಆ ಒಂದ ರೂಪದಲ್ಲಿ ಬಂಗಾರ ಇರುವಂತ ಚೆಲುವಿಕೆ ಕಂದನನ್ನ ನೋಡಿ ಎಲ್ಲಾರಂದ್ರು ಎಂತ ಮಗ ಹುಟ್ಟಿ ಬಂದನ, ಎಂತ ಮಗ ಹುಟ್ಟಿ ಬಂದನ.
ಹೌದು
ಆ ಮಗನ ನಾಮಕರಣ ಮಾಡೋದದ ಎಲ್ಲಾರು ಹೋಗುನಂತೇಳಿ ನೆರಮನೆ ಹೊರಮನೆ ಎಲ್ಲ ಹೆಣ್ಮಕ್ಳೆಲ್ಲ ಕೂಡಿ ಮನೆಗೆ ಬಂದ ಬಳಕ ತೊಟ್ಟಿಲ ಶೃಂಗಾರ ಮಾಡಿ ಸುತ್ತೆಲ್ಲ ಹೂವಿನ ಒಂದು ಹಾಸಿಗೆಯನ್ನು ಹಾಕಿ ತೊಟ್ಟಿಲ ನಡುಮನೆ ಒಳಗ ಕಟ್ಟಿ ಎಲ್ಲಾರು ಕೂಡಿ ಶಾಂತಿಯ ಪುರುಷ ಶಾಂತಲಿಂಗ ಶಾಂತಲಿಂಗ ಅಂತೇಳಿ ನಾಮಕರಣ ಮಾಡ್ತಾರ.
ಹೌದು ಹೌದು
ತಾಯಿದ ಮಗನ ಮ್ಯಾಗ ಅಪಾರವಾದಂಥದ್ದು ಪ್ರೇಮ.
ಹೌದು.
ಒಂದ ದಿನ ಮುಂಜಾನೆ ಎದ್ದ ಕೂಡಲೇ ತಾಯಿ ಅಡಿಗೆ ಮಾಡ್ತಿದ್ಳು.
ಹಾ ಹಾ
ಕೈಕಾಲು ಬಿಚ್ಚಿ ತೊಟ್ಟಲಾಗ ಮಗ ಕೈಕಾಲು ಬಿಚ್ಚಿ ಆಳ್ತಿದ್ದ. ತಾಯಿಗೆ ಉಮ್ಮೇದಾಗುತ್ತಿತ್ತು, ಆನಂದ ಉಕ್ಕೇರಿ ಬರ್ತಿತ್ತು, ನನ್ನ ಮಗ ಆಡ್ತಾನಂತೇಳಿ.
ಹೌದು ಹೌದು
ಅಡಿಗೆ ಮಾಡೋ ಯಾವಾಗ ಮಗನ ಮ್ಯಾಗಿನ ಮಾಯಾ, ಮಗನ ಮ್ಯಾಗಿನ ಮೋಹವನ್ನ ಕಂಡು ನನ್ನ ಮುಖ ಮಗನ ಮುಖ ನೋಡ್ಬೇಕಂತೇಳಿ ಅಡಿಗೆ ಮಾಡೋದು ಬಿಟ್ಟು ತಾಯಿ ತೊಟ್ಟಿಲಾಗ ಬಂದು ನೋಡ್ತಾಳ. ತೊಟ್ಲಾಗ ಮಗ ಇಲ್ಲ ಬಂಧುಗಳೇ, ತೊಟ್ಟಿಲಾಗ ಮಗ ಇಲ್ಲ, ನನ್ನ ಮಗು ಎಲ್ಲಿದೆ ಅಂತ ಹೇಳಿ ತಾಯಿ ತಂದೆ ಹುಡುಕು ಯಾಳಾಗ ಆಕಳ ಕಾಲಾಗ ಹೋಗಿ ಶಾಂತಲಿಂಗ ಮುತ್ತೆ ಆಡ್ತಿದಂತ ಬಂಧುಗಳೇ.
ಹೌದು ಹೌದು
ಎಂತ ಜಗತ್ತಿನಾಗ ಪಾವನ ಮಾಡದು.
ಹೌದು ಹೌದು.
ಆಕಳ ಕಾಲಾಗ ಹೋಗಿ ಆಡ್ತಿದ್ದ. ಅವಾಗ ತಿಳ್ಕೊಂಡ್ರು,
ಏನತ್ರಿ?
ಆಕಳ ಮಗನಿಗೆ ನೆಕ್ಕತಿತ್ತು, ಅದರ ಮಾರಿ ಮ್ಯಾಗ ಕೈ ಆಡಿಸೋದು, ಅದ್ರ ಕಾಲಿನ ಮ್ಯಾಗ ಕೈ ಆಡಿಸೋದು ಮಾಡೋದು ನೋಡಿದ್ರ ನನ್ನ ಹೊಟ್ಟೆಲಿ ಹುಟ್ಟಿದ ಮಗ ಇವ ಸಾಮಾನ್ಯ ಅಲ್ಲ, ಮಾನವರ ಹೊಟ್ಟೆಲಿ ಹುಟ್ಟಿದಂತ ಇವ ಮಹಾತ್ಮನ ತಿಳಿತಾಯಿ ತಂದೆ ತಿಳ್ಕೊಂಡ್ರಂತ ಬಂಧುಗಳೇ.
ಹಾ ಹೌದು ಹೌದು ಹೌದು
ನೋಡ್ರಿ ಜಗತ್ತಿನಾಗ ಎಂತ ಪವಾಡಗಳಾಗ್ಯದ. ಮುಂದ ಆ ಮಗನನ್ನು ಉಪದೇಶ ಮಾಡಲು ಯಾವ ಪುಣ್ಯ ಕ್ಷೇತ್ರ ಕಣ್ಣಿ ಮೆರುಗದಿಂದ ಬಿಟ್ಟು ಲಚ್ಚಾಣ ಸಿದ್ಧಲಿಂಗ ಮುತ್ಯನ ಗುರು ಆಶೀರ್ವಾದವನ್ನು ಮಾಡಿ ಜಗತ್ತದೊಳಗ ಮುಕ್ತಿ ಮಂದಿರ ಅನಿಸಿಕೊಂಡಂತ ಮುಗುಳಕೋಡ ಮುಕ್ತಿ ಮಂದಿರ ಎಲ್ಲಾ ಲಿಂಗ ಮುತ್ಯ ಅವಾಗವಾಗ ಬರ್ತಿದ್ರತ್ತ.
ಹೌದು. ಹೌದು.
ಆ ಶಾಂತಲಿಂಗ ಮುತ್ಯ ನನ್ನ ವರದಹಸ್ತವನ್ನು ಇಟ್ಟು ಶಿಷ್ಯನನ್ನು ಮಾಡಿಕೊಂಡ್ರು.
ಹೌದು.
ಯಾರು? ಮುಗುಳಕೋಡದ ಎಲ್ಲಾ ಲಿಂಗ ಮುತ್ಯ ಶಿಷ್ಯನನ್ನ ಮಾಡಿಕೊಂಡ ಬಳಿಕ ಬಾಲ್ಯದ ಹಲವಾರು ಪವಾಡಗಳಾಗ್ಯಾವ.
ಹೌದು ಹೌದು. ಹಾ ಹಾ.
ಯಾವ ರೀತಿಯಿಂದ ನನ್ನ ಶಾಂತಲಿಂಗ ಮುತ್ಯನ ನಾಮಕರಣ ಇಡ್ತಾರ ಕೇಳ್ರಿ.
ಹೌದು.
ತಾಯ ತುಕ ಮಾಡಗೆ ಮಾಡತಾಳ ಮಗನ ಮ್ಯಾಲ ಮಮಕಾರ. ತೊಟ್ಟಿಲ ಕಂದು ಬಂದ ನೋಡವ, ತೊಟ್ಟಿಲಾಗೆಲ್ಲ ಪುತ್ತಾರ. ಆಕಳ ಕಾಲಾಗ ಕನ್ನಾಡುತ್ತಿದ್ದು, ಆಕಳ ಕಾಲಾಗ ಕನ್ನಾಡುತ್ತಿದ್ದು ಎಂತ ಚಮತ್ಕಾರ. ಮಾಶಳೂರ ಜಗದಾಗ ಜೈರೈತೋ ಮುಕ್ತಿ ಮಂದಿರ. ಮಾಶಳೂರ ಜಗದಾಗ ಜೈರೈತೋ ಮುಕ್ತಿ ಮಂದಿರ.
ಮುಕ್ತಿ ಮಂದಿರ.
ಎಲ್ಲ ಮತನ ಆಶೀರ್ವಾದ ಅವರು ಪಡೆದ ಜವರಗೊರನ ಹಳ್ಳ ತುಂಬಿ ನಡೆದಲ ಭರಪೂರ.
ಇನ್ನೊಂದು ಮಾತು ಹೇಳೋದದ.
ಏನ್ರಿಪ್ಪ ಮಾತಾ?
ಶಾಂತಲಿಂಗ ಮುತ್ಯ ಮನಿ ಒಳಗ ಪೂಜೆಗೆ ಕೂತಿದ್ರತ್ತ.
ಹಾ ಹಾ.
ಪುಷ್ಪ ಪನ್ನೀರು ತರಲು ಮಡದಿ ಲಕ್ಷ್ಮೀಬಾಯಿಗೆ ಶಾಂತಲಿಂಗ ಮುತ್ಯ ಹೇಳಿದ್ರು, ಯಾವ ಟೈಮಿಗೆ ಮಡದಿ ಲಕ್ಷ್ಮೀಬಾಯಿ ತರಬೇಕಾಗಿತ್ತು ಆ ಟೈಮಿಗೆ ತರಲಿಲ್ಲ.
ಹೌದು.
ಅವಾಗ ಶಾಂತಲಿಂಗ ಮುತ್ಯ ಸ್ವಂತ ಪುಷ್ಪ ಪನ್ನೀರ ಆಕಾಶ ಹೊಡೆದ್ರ ಕೈಲಾಸಕ್ಕೆ ಹೋಗ್ಯದತ್ತ, ಇನ್ನೂ ತನ್ನ ಮರಳಿ ಬಂದಿಲ್ಲತ್ತ. ಎಂತ ತಾಕತ್ತಿದ್ದಿರೈತಿ ಇಂಥ ಒಡೆಯನಲ್ಲಿ ಬಂಧುಗಳೇ.
ಹೌದು ಹೌದು.
ಅಷ್ಟೇ ಅಲ್ಲ, ಜೇವರಿ ಗ್ರಾಮ ತಾಯಿಯ ತವರು ಮನಿ.
ಹೌದು.
ಒಂದು ದಿವಸ ಶಾಂತಲಿಂಗಜ್ಜ ಹೋಗೋ ಸಮಯದೊಳಗ ಹಳ್ಳ ತುಂಬಿ ಬರ್ತಿತ್ತ.
ಹೌದು ಹೌದು.
ಹಳ್ಳೆಲ್ಲ ತುಂಬಿ ಬಂದದ, ಜೋಡೆಲ್ಲ ಜನರದಾರ. ಮತ್ತೆ ಆ ಹಳ್ಳ ತುಂಬಿ ಬರ್ಲಕತ್ತದ, ನಾವು ನಾವರೇ ಇಲ್ಲ, ಹ್ಯಾಂಗ ಮಾಡೋದು ಅಂದ ಬಳಕ ಇದೇನು ಬಹಳ ವಿಚಿತ್ರ ಅಲ್ಲಂದ್ರ ಅವರು.
ಹೌದು.
ಇದೇನು ಬಹಳ ಸೋಜಿಕ್ಕಲ್ಲ. ಮನೆ ದೇವರು ಇದ್ದಂತ ಭೂತಾಳ ಸಿದ್ಧನನ್ನ ಧ್ಯಾನ ಮಾಡಿ ಶಾಂತಲಿಂಗ ಮುತ್ಯ ಹೆಗಲ ಮ್ಯಾಗಿದ್ದಂತ ಕಂಬಳಿ ಹಳ್ಳದ ಮ್ಯಾಗ ಹಾಸಿದ್ರಂತ ತುಂಬದ ಹಳ್ಳ ಬರುತ್ತಿತ್ತು.
ಹೌದು. ಹೌದು.
ಏಕ ಸೋಷ ನಡೀತಿತ್ತು ಅಂತ ತುಂಬದ ಹಳ್ಳ ಹರಿತಿತ್ತು. ಹೆಗಲ ಮ್ಯಾಗಿಂದಿದ್ದಂತ ಕಂಬಳಿಯನ್ನು ಹಾಸಿ ಕಂಬಳಿ ಮ್ಯಾಗ ಕೂತು ಆ ಹಳ್ಳ ದಾಟ್ಯಾದ ಜಗತ್ತಿದಾಗ ಜವರಿಗೆ ಗ್ರಾಮದಾಗ ಮಾಡದಂತ ಪವಾಡ ನನ್ನ ಶಾಂತಲಿಂಗ ಮುತ್ಯದ ಬಂಧುಗಳೇ.
ಹೌದು ಹೌದು.
ಯಾವ ರೀತಿಯಿಂದ
ಎಲ್ಲ ಮುತ್ತನ ಆಶೀರ್ವಾದ ಅವರು ಪಡೆದ ಜವರಗೊರನ ಹಳ್ಳ ತುಂಬಿ ನಡೆದದು ಭರಪೂರ. ಹಳ್ಳಿನ ಮ್ಯಾಲ ಕಂಬಾಳಿ ಹಾಜಿ, ನೀರಿನ ಮ್ಯಾಲ ಕಂಬಾಳಿ ಹಾಜಿ, ದಾಟಿ ಹೋದ್ರು ಶರಣರ. ಮಾಚಳೂರ ಜಗದಾಗ ಜೈರೈತೋ ಮುಕ್ತಿ ಮಂದಿರ. ಮಾಚಳೂರ ಜಗದಾಗ ಜೈರೈತೋ ಮುಕ್ತಿ ಮಂದಿರ. ಎಲ್ಲ ಪುಣ್ಯ ದರ್ಶನ ಕೊಡಲಾಕ ತಿಂಗಳಿಗೊಮ್ಮ ಬಾರವರ. ಅನವ ತನುವಿನ ಮಾತು ಹೇಳಿ ಸಾಗಿ ಮುಗಳಕ ಹೋಗ್ಯಾರ.
ಶಾಂತಲಿಂಗ ಮುತ್ಯ
ಹಾ
ಏನ್ ಮಾಡಿದ?
ಎಲ್ಲಾ ಲಿಂಗ ಮುತ್ಯಾಗ ಬರೇ ಮನಸ್ಸದಾಗ ನೆನಸದ್ರ ಮುಗುಳುಕೋಡದಾಗಿದ್ದಂತ ಎಲ್ಲಾ ಲಿಂಗ ಮುತ್ಯಾಗ ಶಾಂತಲಿಂಗ ಮುತ್ಯನ ಮನದ ಮಾತು ಗೊತ್ತಾಗುತ್ತಿತ್ತ ಬಂಧುಗಳೇ.
ಹೌದು.
ಶಾಂತಲಿಂಗ ನನ್ನ ಕೂಗಲಗತ್ತನ, ಬಹಳ ನನ್ನ ಮ್ಯಾಗ ಅಪಾರವಾದಂತದ ಭಕ್ತಿ ಶಾಂತಲಿಂಗದದ.
ಹೌದು.
ಒಂದು ಮಾತು ಹೇಳ್ತಾ ಬಂಧುಗಳೇ, ಶ್ರೇಷ್ಠವಾದಂತ ಮನುಷ್ಯ ಜನ್ಮದಾಗ ಸಿರಿತನ ಬಂದ ಬಳಿಕ ಗರ್ವದಿಂದ ಮೆರಿಬಿಡ ಅಂತೇಳಿ ಶ್ರೀಮನ್ ನಿಜಗುಣ ಶಿವಯೋಗಿಗಳು ಹೇಳ್ತಾರ.
ಹೌದು. ಹೌದು ಹೌದು.
ಯಾಕೆ ಹಿಂಗೆ ಹೇಳಿದ್ರು?
ಯಾಕ್ರಿಪ್ಪ?
ಇದು ಅರಿವಿನ ಜನ್ಮದಪ್ಪ.
ಹಾ ಹಾ.
ಸಮುದ್ರದ ನೋಡಿ, ನೀರಿನೊಳಗೆ ಬೆಳೀತಿರ್ತಕ್ಕಂಥ ಸರೋವರದಲ್ಲಿ ಬೆಳೀತಿರ್ತಕ್ಕಂಥ ಕಮಲದ ಪುಷ್ಪ, ಅದು ಎಷ್ಟು ಆನಂದದಿಂದ ಕಮಲದ ಪುಷ್ಪ ಅರಳುತ್ತದ, ನಮಗ ನಿಮಗೆ ಎಷ್ಟು ಸುಗಂಧ ಕೊಟ್ಟಂಗೆ ಎಷ್ಟು ಆನಂದದಿಂದ ಕಾಣುತ್ತದ.
ಹೌದು.
ಕರೆ ಕಮಲದ ಪುಷ್ಪದ ಮುಖ ಯಾವತ್ತು ಬಾಗಿಲೇ ಇರ್ತದ.
ಹೌದು. ಹಾ ಹಾ.
ಯಾಕ?
ಯಾಕ? ಆ ನೀರಿಗೆ ಸದಾನಕಾಲ ವಂದಿಸಿ ಇರ್ತದ, ಅದು ಬಾಗುತ್ತದ ಬಾಗುತ್ತದ.
ಹೌದು.
ಹೌದು ಹೌದು.
ಅದೇ ನೀರಿನ ಒಂದು ದಂಡಿಯಲ್ಲಿ, ಏನು ನೀರಿನ ಒಂದು ದಂಡಿಯಲ್ಲಿ ಒಂದು ಜಾಲಿಯ ಮರ ಬೆಳೀತದ.
ಹೌದು. ಹೌದು.
ಖರೆ ನೀರಿನ ಸೆಳವಿಗಾಗಿ ಜಾಲಿಯ ಮರ ನಿಂದ್ರಂಗಿಲ್ರಿ, ಬಡ್ಡಿ ಕಿತ್ಕೊಂಡು ಹಾರುತ್ತದ.
ಹಾ.
ಖರೆ ಅದೇ ನೀರಿನೊಳಗ ಒಂದು ಜೇಕ ತಲಿ ಬಾಗಿಸ್ಕೊಂಡು ಇತ್ತಂದ್ರ ಜೇಕ ಬಾಳತ್ತದ.
ಹೌದು ಹೌದು ಹೌದು.
ಜಾಲಿಯ ಮರ ಶಟದಿದ್ದ ಶಟದ ನಿತ್ತುರದಿಂದ ನನ್ನ ಮುಂದೆ ಯಾರು ಇಲ್ಲ ಅಂತೇಳಿ ಜಾಲಿ ಮರ ತಿಳ್ಕೊಂಡದ.
ಹೌದು.
ಖರೆ ಬರೇ ಒಂದು ನೀರಿನ ಸೆಳವಿಗಾಗಿ ಕಿತ್ತಿ ಹೋಗ್ಯಾದ.
ಹೌದು.
ಜೇಕ್ ಇಟ್ಟ್ಯದ್ರಿ, ಖರೆ ಜೇಕ ತಲಿ ಬಾಗ್ಯದ ಅಂತೇಳಿ ಜೇಕ ಬಾಳ್ಯಾದ.
ಹೌದು ಹೌದು.
ಅಟ್ಟೆ ಅಲ್ಲ, ಒಂದು ವಂಕಾದಂತ ಬಿದಿರಿನ ಕಟ್ಟಿಗೆ ಸೀದಾ ಇದ್ದದ ಬಿದಿರಿನ ಕಟ್ಟಿಗೆ ಅಪಾಸಿ ಮಾಡಿ ನಗಲಗತ್ತ ಎಂತ ಡೊಂಕ್ ಹುಡ್ತಿದ ಸುಳಿ ಮಗಂದ ಅಂತೇಳಿ ಮಗನಂದಕ್ಕೆ ಬೈತಿತ್ತದು.
ಹಾ ಹಾ. ಹಾ. ಹೌದು.
ನಿಂದಿಸಬೇಡಪ್ಪ, ನನ್ನನ್ನು ನಿಂದಿಸಬೇಡ, ನಾನು ಭಗವಂತನ ಕೃಪಾದಿಂದ ಹುಟ್ಟಿದಂತೇಳಿ ಅದು ಅಂತದ.
ಹಾ.
ನೋಡೋಣ ಎಟ್ಟ ಖಡ ಇದ್ದಂತೇಳಿ ಇದು ಮಾತಾಡ್ತದ.
ಹೌದು.
ಗರ್ವದಿಂದ ಇದಕ್ಕೆ ಸಿರಿ ಬಂದಿತ್ತು, ಸಿರಿ ಬಂದ ಕಾಲಕ್ಕೆ ಗರ್ವದಿಂದ ಮೆರ್ಲಿಗತ್ತದ.
ಹೌದು.
ಕರೆ ಈ ಕಮಿಟಿ ಹಿರಿಯರೆಲ್ಲ, ಮಾಶಾಳ ಗ್ರಾಮದ ಕಮಿಟಿ ಹಿರಿಯರೆಲ್ಲ ವಿಚಾರ ಮಾಡಿ ಹೋಗೋ ಸಮಯದಾಗ ದಾರ್ಯಾಗ ಎಷ್ಟು ವಂಕ ಒಂದು ಬಿದಿರಿನ ಕಟ್ಟಿಗೆ ಹುಟ್ಟ್ಯದಪ್ಪ, ನಮ್ಮ ಶಾಂತಲಿಂಗ ಮುತ್ಯನ ಒಂದು ಪಲ್ಲಕ್ಕಿಗೆ ದಂಡಿ ಆಗ್ತದ ಅಂತೇಳಿ ಕಡ್ಕೊಂಡು ತಗೊಂಡು ಬಂದಾರ.
ಹೌದು ಹೌದು ಹೌದು.
ಆ ಪಲ್ಲಕ್ಕಿಗೆ ದಂಡಿ ಮಾಡ್ಯಾರ, ಇಡೀ ಜಗತ್ತೇ ಎಲ್ಲ ಅದಕ್ಕೆ ಕಾಲು ಬೀಳ್ತಾರ, ಅದಕ್ಕೆ ಕುಂಕುಮ ಹಚ್ತಾರ, ಆರತಿ ಮಾಡ್ತಾರ.
ಹಾ ಹಾ.
ಖರೆ ಶಟದ ಏನ ಎತ್ತಿತ್ತು ನೋಡು ಖಡ ಬಿದಿರಿನ ಕಟ್ಟಿಗೆ, ಅದಕ್ಕೆ ಒಬ್ಬ ಡೊಂಬ್ರ ಆಟ ಆಡಸವ್ ನೋಡ್ಯಾನ, ಕಡ್ಕೊಂಡು ಬರೇ ಕಾಲಿಲಿ ಒತ್ತೊಂದು ಡೊಂಬ್ರ ಆಟ ಆಡ್ಯಾನ ಬಂಧುಗಳೇ.
ಹೌದು. ಹಾ.
ಅದರಂತೆ ನನ್ನ ಶಾಂತಲಿಂಗ ಮುತ್ಯ ಸದಾನ ಕಾಲ ಎಲ್ಲಾ ಲಿಂಗ ಮುತ್ಯಾಗ ಬಾಗಿ ಇದ್ದ ಬಾಗಿ ಇದ್ದ. ಯಾಕ ತಿಳ್ಕೊಂಡವ್ರಿದ್ರು ಮಹಾತ್ಮರು, ಮಹಾತ್ಮರ ಮಾತು ತಿಳ್ಕೊಂಡ್ರಿದ್ರು, ಮಹಾತ್ಮರು ಮಹಾತ್ಮರ ಮಾತು ತಿಳ್ಕೊತಿದ್ರು.
ಯಾಕ್ರಿ? ಹೌದು ಹೌದು.
ಮನುಷ್ಯ ಜನ್ಮ ಇದು ಅರಿವಿನ ಜನ್ಮದ. ಈ ಜನ್ಮದಾಗ ಗುರುನೇ ಮೂಲ ಸೂತ್ರಧಾರಿ, ಗುರುನಿಂದಲೇ ನನಗ ಮುಕ್ತಿ ಎಲ್ಲ ತಿಳ್ ತಿಳ್ಕೊಂಡಾರ. ಅಂತ ಅರುವುಳ್ಳಂತ ಗುರುವಿಗೆ ಕಂಡಾರ, ಅಂತ ಗುರುವಿಗೆ ಮಾಡ್ಕೊಂಡು ಅಂತ ಗುರುವಿಗೆ ಶರಣಾಗತನಾಗ್ಯಾರ ಬಂಧುಗಳೇ.
ಹೌದು ಹೌದು.
ಯಾವ ರೀತಿಯಿಂದ ಶಾಂತಲಿಂಗ ಮುತ್ಯ ನೆನೆಸದಾಗ ನನ್ನ ಎಲ್ಲಾ ಲಿಂಗ ಮುತ್ಯ ಅವಾಗವಾಗ ಬಂದು ಮಾತಾಡಿಸಿ ಹೋಗುತ್ತಿದ್ರು ಕೇಳ್ರಿ.
ಎಲ್ಲ ಲಿಂಗ ದರ್ಶನ ಕೊಡಲಕ್ಕ ತಿಂಗಳಿಗೊಮ್ಮ ಬಾರವರ. ಅನವ ತರುವಿನ ಮಾತು ಹೇಳಿ ಸಾಗ್ಯಾರ.
ನಗರ ಪಂಚಮಿ ನಾಡಿಗೆ ದೊಡ್ಡದು, ನಗರ ಪಂಚಮಿ ನಾಡಿಗೆ ದೊಡ್ಡದು, ಆಗಲಿ ಹೋದ್ರು ಶರಣರ. ಮಾಚಳಗಾಮ ಜಗದಾಗ ಹೆಸರಯಿತು ಮುಕ್ತಿ ಮಂದಿರ. ಮಾಚಳಗಾಮ ಜಗದಾಗ ಹೆಸರಯಿತು ಮುಕ್ತಿ ಮಂದಿರ. ಹೋಣ ಹೋಣ ದಂಪತಿ ಇಬ್ಬರು ಮನದಾಗ ಮಾಡ್ಯಾರ ನಿರ್ಧಾರ. ಮುದ್ದರ ಗುಡಿ ಕಟ್ಲಾನ ಸಲುವಾಗಿ
ಏನ್ ಮಾಡ್ಯಾರ
ಜಾಗ ಕೊಡ್ತೇನಂದಾರ.
ನೋಡ್ರಿ, ಪುಣ್ಯ ಭೂಮಿಯಲ್ಲಿ ಎಂತ ಮಹಾತ್ಮರ ಆಶೀರ್ವಾದ ಪಡ್ಕೊಂಡವರದ.
ಹೌದು ಹೌದು, ಎಂತದ್ರಿಪ್ಪ?
ಹೂವಣ್ಣ ಅಂಬವ್ವ ಸಾಂಬಾರ್ ಅಂತೇಳಿ ದಂಪತಿಯರು ವಿಚಾರ ಮಾಡಿದ್ರು.
ಹೌದು
ಮಹಾತ್ಮರ ಅಂತ್ಯಕಾಲ ಆಗ್ಯದ.
ಹೌದು
ಮಹಾತ್ಮರ ಅಂತ್ಯಕಾಲ ಸರಿ ಬಂದದ. ಮಹಾತ್ಮರಿಗೆ ಜಾಗ ನಮ್ಮ ಹೊಲದಾಗೆ ಗುಡಿ ಕಟ್ಟಲಿಕ್ಕೆ ಜಾಗ ಕೊಡುವಂತೇಳಿ ಹೂವ ಹೂವಣ್ಣ ಅಂಬವ್ವ ಸಾಂಬಾರ್ ಅವರು ವಿಚಾರ ಮಾಡಿದ್ರು.
ಹೌದು
ವಿಚಾರವನ್ನ ಮಾಡಿ ಗುಡಿ ಕಟ್ಟಲ ಕಮಿಟಿ ಅವರಿಗೆ ಊರ ಹಿರಿಯರಿಗೆ ಹೇಳಿದ್ರು. ಹೇಳದ ಬಳಕ ಊರ ಹಿರಿಯರಿಗೆ ಎಲ್ಲ ಯಾಕಾಗಲ್ಲ ಅಂದ್ರ ಅವರು ಶಾಂತಲಿಂಗ ಮುತ್ಯನ ಒಂದ ದೇಹದ ಮೇಲೆ ಏನ ನೀರ್ ಹಾಕ್ತಿರಿ, ಅವು ನೀರೇ ಹರಿದು ನಮ್ಮ ಪುಣ್ಯ ದಂಪತಿಯರ ಮೈ ಮ್ಯಾಗ ಬಿತ್ತಂದ್ರ ನಮ್ಮ ಜನ್ಮ ಪಾವನ ಆಗುತ್ತದ ಅಂತ ತಿಳ್ಕೊಂಡೆ ಅವರು ನಮ್ಮ ಧ್ಯೇಯ ಇಲ್ಲೇ ಆಗ್ಬೇಕಂತ ಹೇಳಿ ಹೋಗ್ಯಾರಂತ ಬಂಧುಗಳೇ.
ಹೌದು ಹೌದು ಹೌದು
ನೋಡ್ರಿ, ಇಂಥ ಮಹಾತ್ಮರ ಒಂದು ತಲೆ ಮ್ಯಾಗ ಬಿದ್ದಂತ ನೀರ ಹರಿದು ಬಂದು ನಮ್ಮ ತಲೆ ಮ್ಯಾಗ ಬಿತ್ತಂದ್ರ ಸಾಕು, ನಮಗ ಮುಕ್ತಿಗೆ ಆಗತ್ತದ. ಇದೆಲ್ಲ ಜಗತ್ತಿನ ನಶ್ವರದ.
ಹೌದು,
ಕೋಟಿ ಹಣ ಗಳಿಸಿದ್ರು ಕೂಡ ನಾವು ಹೋಗುವಾಗ ಬೆನ್ ಹತ್ತಿ ಬರಂಗಿಲ್ಲ.
ಬರೋದಿಲ್ಲ.
ಎಲ್ಲ ಸುಳ್ಳದ ಬಂಧುಗಳೇ, ಇದೆಲ್ಲ ಮಣ್ಣದ.
ಹೌದು
ಕಣ್ಣಿಗೆ ಎಷ್ಟು ಕಾಣ್ತದ, ಇದು ಎಲ್ಲ ಒಂದಿನ ಮಣ್ಣಾಗುವುದದ.
ಹೌದು
ಅರೇ ಹುಚ್ಚ, ಯಾಕೆ ನಂದು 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 ಅಂತೇಳಿ ಯಾಕೆ ತಿರುಗತ್ತೇವ ಹುಚ್ಚ? ಇದೆಲ್ಲ ನಂದನದು ಯಾವಾಗಿಲ್ಲ, ಇದೆಲ್ಲ ಒಂದು ದಿನ ನಾಶ ಆಗುವುದದ.
ಹೌದು ಹೌದು
ನೀನು ಒಂದು ದಿನ ಬಂದಿದೆ ಅಂದ್ರೆ ಒಂದು ದಿನ ಬಿಟ್ಟು ಹೋಗಾವಿದ್ದಿ, ಹೋಗಾಳಗೇನು ವಯ್ಯವಿಲ್ಲ.
ಹಾ ಹೌದು
ಇದು ತಿಳ್ಕೊಂಡೆ ಆ ದಂಪತಿಯರು ವಿಚಾರ ಮಾಡಿ ಶಾಂತಲಿಂಗ ಮುತ್ಯನ ಗುಡಿ ಕಟ್ಟಲು ನಾವು ದಾನಿ ಆಗಿ ದಾನ ಮಾಡ್ತೇವೆ, ನಮ್ಮ ಹೊಲದಾಗೆ ಮುತ್ಯನ ಗುಡಿ ಆಗಲಿ ಅಂತೇಳಿ ನಿರ್ಧಾರ ಮಾಡ್ಯಾರ.
ಹೌದು ಹೌದು.
ಯಾವ ರೀತಿಯಿಂದ
ಹೋಣ ದಂಪತಿ ಇಬ್ಬರು ಮನದಾಗ ಯಾರ ನಿರ್ಧಾರ.
ಮುತ್ತನ ಗುಡಿ ಕಟ್ಲಾಕ ನಾವು ಜಾಗ ಕೊಡ್ತನಂದಾರ. ಊರ ಗುರು ಹಿರಿಯರ ಕೂಡಿ, ಊರ ಗುರು ಹಿರಿಯರ ಕೂಡಿ ಮಂದಿರ ಕಟ್ಟ್ಯಾರ. ಮಾಶಳ ಗ್ರಾಮ ಜಗದಾಗ ಹೆಸರ ಮುಕ್ತಿ ಮಂದಿರ. ಮಾಶಳ ಗ್ರಾಮ ಜಗದಾಗ ಹೆಸರೈತೋ ಮುಕ್ತಿ ಮಂದಿರ. ದಕ್ಷಿಣ ತಾಲೂಕ ಕುಮಾರಿ ಊರ ಜಗದಾಗೈತೋ ಜಾಹೀರ.
ಹೇಳೋದದ ಇಲ್ಲಿ ಒಂದು ಮಾತು ಹೇಳೋದದ.
ಏನ್ ಹೇಳಿದ್ರಿಪ್ಪ ಮಾತಾ?
ಎಷ್ಟು ಮಂದಿ ಕೂಡ್ಯಾರ, ತತ್ವಜ್ಞಾನಿ ಬುದ್ಧಿಜೀವಿ ಅನುಭಾವಿಗಳೇ ಕೂಡ್ಯಾರ.
ಹೌದು.
ಹೌದೌದು.
ಇಲ್ಲಿ ಅಂದ್ರಲ್ಲ ಅವರು ಜಗಳ ಆಗೋದು ಖರೆಯದ.
ಹಾ ಹಾ.
ನಮ್ಮದು ಇವತ್ತು ಕುಂಬಾರಿ ಕಲಾವಿದರ ಜೊತೆ ಜಗಳದ ತಿಳಿ ಚಿಂಚೋಳಿ ಅವರು ಅಂದಾರ.
ಹೌದು ಹೌದು ಅಂದ.
ಅದಕ್ಕೆ ನಮ್ಮದೇನು ಹರಕತ್ತಿಲ್ಲ.
ಹೌದು.
ಈಶಾಯ ಜಗಳ ಹತ್ತಬೇಕ ಜ್ಞಾನಕ್ಕ, ಜಗಳ ಹತ್ತಬೇಕ ವಿಷಯಕ್ಕ, ನಾಶ ಆಗಬೇಕು ಅಜ್ಞಾನಕ್ಕ.
ಹೌದು ಹೌದು. ಹೌದು. ಹೌದು ಹೌದು.
ಅಜ್ಞಾನ ನಾಶ ಆಗಿ ಜ್ಞಾನಕ್ಕೆ ಜಗಳ ಹತ್ತಬೇಕಾಗ್ಯಾವ.
ಹಾ.
ಅದಕ್ಕೆ ಇಲ್ಲಿ ಒಂದು ಮಾತು ಕೇಳೋದದ.
ಏನ್ರಿಪ್ಪ ಮಾತಾ?
ನಮ್ಮ ಇಂಡಿ ತಾಲೂಕ ಅಂಜೂಟಿಗೆ ಮಾಸ್ತರ್ ಬಂದಿ ಇದ.
ಹಾ. ಹೌದು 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 ಹೌದು.
ನಿನಗೊಂದು ಮಾತು ಹೇಳೋದದ, ನನಗೆ ವಯಸ್ಸಲ್ಲಿ ಸಣ್ಣವಿದ್ದಿತ್ತಮ್ಮ, ಇದೇನ ನೀ ಮಾಡ್ತೀನಿ ನೋಡೀಗ ಹಿಂಗೆ ಮಾಡ್ತಿದ್ದ ನಾನು ಮೊದಲೆಲ್ಲ ಮಾಡಿದ.
ಹಾ. ಹೌದು ಹೌದು. ಹಿಂದ
ಅದು ಒಂದು ಸಂಘ, ಗುರುನಾಥನ ಸಂಘ ಆಯ್ತಂದ್ರೆ ಇದೆಲ್ಲ ತಾನೇ ಹೋಗ್ತದ, ಯಾರು ಹೇಳೋದು ಹತ್ತಂಗಿಲ್ಲ, ಅದು ತಾನೇ ಬಿಡ್ತದ.
ತಾನೇ ಬಿಡ್ತದ ಅದು. ಹೌದು.
ಯಾಕಿರ್ಲಿ ಇದು ನೀ ಮಾತಾಡ್ತಿ ಅಂದ್ರೆ ನನಗೆ ಹೌಸ ಆನಂದ ಐತಿದ್. ಯಾಕ ಇನ್ನೂ ಸ್ವಲ್ಪ ಸ್ವಲ್ಪ ಮೆಟ್ಟಲ್ಕ ಬರ್ಲಾಗತ್ತಾನ, ನಿನಗೆ ಒಳ್ಳೆ ಗುರು ಭೇಟಿಯಾಗಲಿ.
ಯಾಕ್ರಿ? ಹೌದ್.
ನಿನ್ನಿಂದ ನಾಲ್ಕು ಮಂದಿ ಜನರ ಜ್ಞಾನೋಪದೇಶ ಐತಂದ್ರೆ ಸಾಕು, ಈ ಜನ್ಮಕ್ಕೆ ನೀವು ಹುಟ್ಟೋದಕ್ಕೆ ಸ್ವಾರ್ಥಕ್ಕೆ.
ಹೌದ್ ಹೌದ್.
ಹೌದಲ್ಲ?
ಹೌದ್.
ಖರೆ ನಂದು ನಿಂದು ಇಲ್ಲಿ ಜಗಳ ಯಾವ್ದದ?
ಯಾವದ್ರಿಪ್ಪ ಜಗಳ?
ಮನುಷ್ಯ ಜನ್ಮಕ್ಕ ಹುಟ್ಟಿ ಬಂದ ಬಳಕ ಮನುಷ್ಯನಿಗೆ ದುಃಖ ಆದ ಬಳಿಕ ಆನಂದ, ಏನ ಆನಂದದೊಳಗೆ ಆನಂದ.
ಹಾ ಹಾ. ಹೌದ್ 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 ಹೌದ್.
ಜಗತ್ತಿನಾಗ ಒಂದು ದುಃಖ, ಇನ್ನೊಂದು ಆನಂದ.
ಹೌದ್ ಹೌದು.
ನೀ ನಿನಗೆ ಯಾವಾಗ ಬೇಕತ್ತಿ ಅದು ನಿತ್ತವ.
ಹಾ.
ದುಃಖದೊಳಗ ಆನಂದದೋ ಏನು ಸುಖದೊಳಗ ಆನಂದದೋ?
ಹೌದು.
ನೋಡ್ರಿ ವಿಷಯ, ದುಃಖದೊಳಗ ಆನಂದೋ ಏನು ಸುಖದೊಳಗ ಆನಂದ?
ಹೌದು.
ಯಾವಾಗ ನಿನಗ ವಿಷಯ ಬರ್ತದಲ್ಲ ಆ ವಿಷಯನೇ ನಿತ್ತವ.
ಹೌದು.
ಇವತ್ತು ಶಾಂತಲಿಂಗ ಮುತ್ಯನ ಕೃಪಾ, ಗೇನ ಸಿದ್ಧ ಮಳಗಾಲ ಸಿದ್ಧ ನನ್ನ ಬೀರದೇವರ ಮಹಾಲಿಂಗರಾಯ ಮುತ್ಯನ ಆಶೀರ್ವಾದ, ಸದ್ಗುರು ಮಧುಗಣ ಮುತ್ಯನ ಅಂತಃಕರಣ ನನ್ನ ಮ್ಯಾಗಿತ್ತಂದ್ರೆ ಈ ವಿಷಯಕ್ಕ ನಿನಗೆ ಬಿಟ್ಟು ಹೋದ ನನ್ನ ಪಿಂಟು ಮಾಸ್ತರ್ತಿ ಕರಿಬೇಡ, ಚಾಲೆಂಜ್ ಕೊಟ್ಟು ಹಾಡಿಕೆ ಆಗಲಿ ಇವತ್ತು.
ಆಹಾ.
ಹಾ.
ವಿಷಯಕ್ಕೆ ಜಗಳ ನಂದು ನಿಂದು ಜಗಳ ಅದಕ್ಕ ವಿಷಯಕ್ಕ ನಾ ನಿನ್ನ ಸಂಗಟ ವೈರತ್ವ ಇಲ್ಲ ಅಥವಾ ನಿನ್ನ ಸಂಗಟ ನಂದು ಕುಲ್ಲ ಕುಲ್ಲ ಆ ಜಗಳ ಇಲ್ಲಪ್ಪ.
ವಿಷಯ. ಹೌದು. ಹೌದು.
ಹತ್ಯಾದ ವಿಷಯ ಹೊತ್ತಿಸಿ ಹೋಗಿದಿ, ಬರೇ ಹೊಗೆ ಹತ್ತಂದ್ರೆ ಕೆಲಸ ಕೊಡಂಗಿಲ್ಲ, ಉರಿ ಹತ್ತಬೇಕಪ್ಪ.
ಹೌದು. ಓದ್ಬೇಕಾಗ್ಯದ ನೀವು ಓದು.
ಆ ಅದು ಊದುತನದ ಬಂದವು ತಾನೇ.
ಹಾ.
ಬರೇ ಹೊಗೆ ಎಬಸಿ ಬಿಟ್ಟಿದಿ, ಹೊಗೆ ಎಬಸ ನಡೆಯಂಗಿಲ್ಲ.
ಹೌದು.
ಇಲ್ಲಿ ಕಾಸ್ಕೋಬೇಕಂದ್ರೆ ಇಲ್ಲಿ ಉರಿ ಹತ್ತಬೇಕಾಗುತ್ತದ.
ಹೌದು.
ಇಲ್ಲೆಲ್ಲ ನಾವು ನೀವು ಎಲ್ಲರೂ ಪುಣ್ಯವಂತರು. ಇವತ್ತು ಹಿಂದಿನ ಜನ್ಮದ ಸುಕೃತದ ಪುಣ್ಯ ಶಾಂತಲಿಂಗ ಮುತ್ತನ ಸತ್ಯ ಸಂಘ ಕೈ ಮಾಡಿ ಇವತ್ತು ನಮಗ ನಿಮಗ ಕರೆದಾದಂದ್ರ ಇದು ಒಂದೇ ಜನ್ಮದಲ್ಲ, ಬಹುಜನ್ಮದ ಪುಣ್ಯ.
ಹಾ ಹಾ. ಹೌದು.
ಕರೆ ರೂಟ ಹಿಡಿದು ಮಾತಾಡೋ ಮಾಸ್ತರ, ನಂದು ನಿಂದು ಜಗಳ ಏನೋ ಇಲ್ಲ, ಜಗಳ ನಂದು ನಿಂದು ವಿಷಯಕ್ಕದ.
ಹೌದು.
ಅದಕ್ಕ ಒಂದು ಸುಖ ಇನ್ನೊಂದು ದುಃಖ.
ಹೌದು.
ಯಾವಾಗ ಹಿಡಿದು ಮಾತಾಡ್ತಿ ಮಾತಾಡು. ಮತ್ತ ಒಂದು ಮಾತ ಹೇಳುದದ,
ಏನ್ರಿಪ್ಪ ಮಾತಾ?
ನಮಗ ಕಮಿಟಿ ಅವರು ಒಂದು ಮಾತು ಕೇಳಿದ್ರು.
ಹಾ ಹಾ ಏನ್ರಿ?
ಕಮಿಟಿ ಅಂತೂ ಇಲ್ಲ, ಒಟ್ಟು ಕೇಳಕ್ ಬಂದಂತ ಸಾಧಕರು ಒಂದು ಮಾತು ಏನು ಕೇಳಿದ್ರು?
ಹೌದು. ಏನ್ರಿಪ್ಪ ಮಾತಾ?
ನಾಗರ ಪಂಚಮಿ ನಾಡಿಗೆ ದೊಡ್ಡದಂತೇಳಿ ತಂಗಿ ನೀ ಮಾತಾಡಿದಿ, ನಾಗರ ಪಂಚಮಿ ಹಬ್ಬ ಯಾವಾಗ ಹುಟ್ಟುತ್ತು?
ಹಾ ಹಾ. ಹೌದು ಹೌದು. ಯಾರಿಂದ ಹುಡ್ತು ಅಂತ ಕೇಳ್ಯಾರ.
ಹೌದಿಲ್ಲ?
ಹೌದು.
ಅದಕ್ಕೆ ಮಾಸ್ತರ್ ಅವರು ಅಂದ್ರು, ನೀ ಮಾತಾಡಿದ್ರು ನಾ ಮಾತಾಡ್ದಂಗೆ, ನಾ ಮಾತಾಡಿದ್ರು ನೀ ಮಾತಾಡ್ದಂಗೆ.
ಹೌದು.
ಅಂದ್ರೆ ನಿಮ್ಮ ಮ್ಯಾಳಿಗೆ ಎಟ್ಟು ಮಾತಾಡ್ರಿ ಆ ರೊಕ್ಕ ನಮಗ ಕೊಟ್ರೆ ನಿಮಗ್ ಕೊಟ್ಟಂಗೆ ಅಂದಂಗ ಐತಿಲ್ಲ.
ಹಾ, ಇಸೋಳನ್ರಿ ಹೋಗ್ ಕಾಳ.
ಆ ಮಾಸ್ತರ ಹಂಗಲ್ಲಪ್ಪ, ಬರ್ತಿತ್ತು ಹೇಳು.
ಸಮಾಧಾನ.
ಈ ವಿಷಯ ಏನ ಹೇಳಿರ್ ನೋಡು. ಇವತ್ತ ನೂರು ರೂಪಾಯಿ ಭಂಡಾರ ಚೀಲ ಇಡ್ತಂದ್ರ ಅವ್ರು, ನೀವೇನು ಭಂಡಾರ ಚೀಲ ಇಡಬೇಡ್ರಿ ಅಂತ ಹೇಳಿದೆ ನಾವು.
ಹೌದು.
ಖರೆ ನಾಗರ ಪಂಚಮಿ ಹಬ್ಬ ಯಾರಿಂದ ಹುಟ್ಟ್ಯಾದ, ಇದ್ರ ಹಿನ್ನೆಲೆ ಒಂದು ಕತಿ ಅದ.
ಹೌದು. ಹೌದು.
ಖರೆ ಮಾಸ್ತರ್ ಏನಂದ, ನೀ ಹೇಳಿದ್ರ ನಾ ಹೇಳ್ದಂಗೆ ಅಂದಿದ್ಯಪ್ಪ ಅಂದ್ರೆ ಈ ಟೇಜಿ ಈ ಸಂಧಿಗೆ ನನಗೆ ಆ ವಿಷಯ ಬರಂಗಿಲ್ಲ.
ಹೌದು.
ನಿನ್ನ ಪರೀಕ್ಷೆ ಮಾಡೋದು ನನಗಿಲ್ಲಿ ಈ ಸಂಧಿಗೆ ನನಗೆ ಆ ವಿಷಯ ಬರಂಗಿಲ್ಲ. ನಿನ್ನ ಸಂಧಿಗೆ ಆ ವಿಷಯ ನೀ ಹೇಳಿದ್ರ ನಾ ಹೇಳ್ದಂಗೆ, ನಾ ಹೇಳಿದ್ರೆ ನೀ ಹೇಳ್ದಂಗೆ ಅಂತಿದ್ದಿ. ಆ ವಿಷಯ ಮುಂದಿನ ಸಂಧಿಗೆ ನೀನು ಬರ್ತಿತ್ತು ಕರೆಕ್ಟ್ ಖುಲ್ಲಾ ಮಾಡು. ಬರ್ಲಿಕ್ಕಂದ್ರ ನನಗೆ ಬರಂಗಿಲ್ಲನು. ಈ ಮುಂದಿನ ಸಂಧಿಗೆ ನಾ ಬಿಟ್ಟು ಹೋದ ನನ್ನ ಪಿಂಟು ಮಾಸ್ತರ್ ಕರಿಬಿಡ್ರಿ. ಏನು ನನ್ನ ಗುರು ಮದಗೋಣ ಮತ್ತೆ ಬುದ್ಧಿ ಕೊಡ್ತಾನೆ ಆ ವಿಷಯ ಇಲ್ಲಿ ಬಿಚ್ಚು.
ಹೌದು ಹೌದು ಹೌದು.
ಹೌದಲ್ರಿ?
ಹೌದು.
ಅದಕ್ಕೆ ದೈವದವರು ಶಾಂತತೆ ಕಾಪಾಡಬೇಕಂತೆ ತಮ್ಮಲ್ಲಿ ಕಳಕಳಿ ವಿನಂತಿ.
ದಕ್ಷಿಣ ತಾಲೂಕ ಕುಂಬಾರಿ ಊರ ಜಗದಾಗ ಜಾಹೀರ.
ಊರ ಬಲಕ ಬಂದು ನೆನದನ ಗೆನಸಿದ ದೇವ. ಕಂದ ಸುರಕಂದ ಹಾಡಿತಿ ಜನ, ಕಂದ ಸುರಕಂದ ಹಾಡಿತಿ ಜನ, ಪುರವಿನ ಅನುಗ್ರಹ. ಮಾಶಳ ಗ್ರಾಮ ಜಗದಾಗ ಹೆಸರೈತೋ ಮುಕ್ತಿ ಮಂದಿರ. ಮಾಶಳ ಗ್ರಾಮ ಜಗದಾಗ ಹೆಸರಾಯಿತೋ ಮುಕ್ತಿ ಮಂದಿರ. ಪುಣ್ಯ ಭೂಮ್ಯಾಗ ಜನ್ಮೆತ್ತಿ ಬಂದ್ರ, ಪುಣ್ಯ ಭೂಮ್ಯಾಗ ಜನ್ಮೆತ್ತಿ ಬಂದ್ರ ಶಾಂತಲಿಂಗ ದೇವರ. ಮಾಶಳ ಗ್ರಾಮ ಜಗದಾಗ ಹೆಸರೈತು ಮುಕ್ತಿ ಮಂದಿರ. ಮಾಶಳ ಗ್ರಾಮ ಜಗದಾಗ ಹೆಸರಾಯಿತು ಮುಕ್ತಿ ಮಂದಿರ.
ಮುಕ್ತಿ ಮಂದಿರ ಮಾಚಲ ಊರ ಜಗದಾಗ ಹೆಸರೈತೋ ಮುಕ್ತಿ ಮಂದಿರ.